ಸಾಯಂಕಾಲ ಮಾಡಿ ನೋಡಿ, ಅವರು ನಿಮ್ಮ ಜೊತೆ ಮಾತು ಬಿಟ್ಟಿದ್ರು ಕೂಡ ನಿಮ್ಮನ್ನ ಮಾತಾಡಿಸ್ತಾರೆ. ನೀವು ಇಷ್ಟಪಟ್ಟಂತಹ ಸ್ತ್ರೀ ನಿಮ್ ಜೊತೆ ಮಾತು ಬಿಟ್ಟಿದಾರ, ಅಥವಾ ನೀವು ಇಷ್ಟಪಟ್ಟ ಪುರುಷ ನಿಮ್ ಜೊತೆ ಮಾತು ಬಿಟ್ಟು ನಿಮ್ಮನ್ನ ತಿರುಗೂ ಕೂಡ ನೋಡ್ತಾ ಇಲ್ಲ, ಅವ್ರ ಜೊತೆ ನಾನು ತುಂಬಾ ಚೆನ್ನಾಗಿದ್ದೆ ಆದ್ರೆ ಏನಾಯ್ತೋ ಗೊತ್ತಿಲ್ಲ, ನನ್ನನ್ನ ಇವಾಗ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಚಿಂತೆ ಮಾಡ್ತಿದ್ದೀರಾ? ಈ ತಂತ್ರ ಮಾಡಿ ಅವರೇ ನಿಮ್ ಜೊತೆ ಮಾತಾಡ್ತಾರೆ. ಒಂದು ಹಸಿರು ಮೆಣಸಿನಕಾಯಿಗೆ ಮೂರು ಲವಂಗವನ್ನ ಚುಚ್ಚಬೇಕು. ಅದಕ್ಕೆ ಸಂಪೂರ್ಣವಾಗಿ ಒಂದು ಕಪ್ಪು ಬಣ್ಣದಿಂದ ದಿಗ್ಬಂಧನ ರೇಖೆಯನ್ನ ವೃತ್ತಾಕಾರದಲ್ಲಿ ಬರೆದು ನಿಮ್ಮ ಹೆಸರು ಅವ್ರ ಹೆಸರನ್ನ ಈ ರೀತಿ ಬರ್ಕೊಳ್ಳಿ. ಇದನ್ನ ಒಂದು ಮಣ್ಣಿನ ತಟ್ಟೆ ಇಲ್ಲ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಡಿ. ಮೂರ್ ದಿನ ಆದ್ಮೇಲೆ ಇದನ್ನ ತೆಗೆದು ಆ ವ್ಯಕ್ತಿ ಇರೋ ದಿಕ್ಕಿಗೆ ತಗೊಂಡು ಹೋಗಿ ಅವ್ರ ಹೆಸರು ನಿಮ್ಮ ಹೆಸರು ಮತ್ತೆ ವಶಂ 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 ಎಂಬ ಮಂತ್ರವನ್ನ ಹೇಳಿ ಮಣ್ಣಿನೊಳಗೆ ಮುಚ್ಚಿ ಹಿಂದೆ ತಿರುಗಿ ನೋಡದೆ ಬಂದ್ಬಿಡಿ. ಹೀಗೆ ನೀವು ಶುಕ್ರವಾರ ಸಾಯಂಕಾಲ ಇಲ್ಲ ಮಂಗಳವಾರ ಸಾಯಂಕಾಲ ಮಾಡಿ ನೋಡಿ, ಅವರು ನಿಮ್ಮ ಜೊತೆ ಮಾತು ಬಿಟ್ಟಿದ್ರು ಕೂಡ ನಿಮ್ಮನ್ನ ಮಾತಾಡಿಸ್ತಾರೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಕೇವಲ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರವನ್ನ ಮಾಡಿಕೊಡ್ತಾರೆ ಗುರೂಜಿಯವರು. ಹಾಗಾಗಿ ಇಂದೇ ಅವರನ್ನ ಸಂಪರ್ಕಿಸಿ.
ನಂಬರ್ ಒನ್ ವಶೀಕರಣ ಮಾಂತ್ರಿಕರು. ದಾಂಪತ್ಯ ಕಲಹ, ಮಾನಸಿಕ ಒತ್ತಡ, ಗಂಡನ ಪರ ಸ್ತ್ರೀ ಸಹವಾಸ ಬಿಡಿಸಲು, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದಿದ್ದರೆ, ಇಷ್ಟಪಟ್ಟವರು ನಿಮ್ಮಂತಾಗಲು, ಇನ್ನೂ ಹಲವು ಸಮಸ್ಯೆಗಳಿಗೆ ಶೀಘ್ರದಲ್ಲೇ ಪರಿಹಾರ. ಕರೆ ಮಾಡಿ.
ಶ್ರೀ ಕೇರಳ ಭಗವತಿ ಜ್ಯೋತಿಷಾಲಯ, ಪಂಡಿತ್ ದತ್ತಾತ್ರೇಯ ಸ್ವಾಮಿ. ವಾಕ್ಯಸಿದ್ಧಿ, ಯಂತ್ರ, ಮಂತ್ರ, ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಲೈಂಗಿಕ ಸಮಸ್ಯೆ ಮತ್ತು ಪುರುಷ ವಶೀಕರಣ, ಮಾಟ ಮಂತ್ರ ಹಾಗೂ ಧನವಶ, ಜನವಶ, ಶತ್ರುನಾಶ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಕರೆ ಮಾಡಿ ಏಳು ನಾಲ್ಕು ಒಂದು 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 ಎಂಟು ಐದು ನಾಲ್ಕು ಆರು ಒಂಬತ್ತು ಫೋನಿನ ಮೂಲಕ ಪರಿಹಾರ.